ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡಲಿ. ನಾನಿವತ್ತು ತುಂಬ ಖುಷಿಯಾಗಿದೆ, ಯಾಕಂದರೆ ಇವತ್ತು ಮದರ್ಸ್ ಡೇ ಬೇರೆ. ನಾನಿವತ್ತು ನಮ್ಮಮ್ಮನ ಜೊತೆನೇ ಇದ್ದೀನಿ. ವರ್ಷ ವರ್ಷ ಅಂದರೆ ಬೆಂಗಳೂರಲ್ಲೇ ಇರ್ತಿದ್ವಿ, ನಮ್ಮಮ್ಮನ ಜೊತೆ ಇರೋಕ್ಕಾಗ್ತಿರ್ಲಿಲ್ಲ. ಸುಮ್ಮನೆ ವಿಶ್ ಮಾಡ್ತಾಯಿದ್ವಿ ಅಷ್ಟೇ, ಬರೋಕ್ಕಾಗ್ತಿರ್ಲಿಲ್ಲ. ಈ ವರ್ಷ ಅಂತೂ ನಿನ್ನೆನೇ ಬಂದಿದ್ದು, ಅದಕ್ಕೆ ತುಂಬಾ ಖುಷಿ ಆಯಿತು, ಇಲ್ಲೇ ಇದ್ದೀವಲ್ಲ ಅಂತ. ನಮಗೆ ಅಮ್ಮನ ಬೆಲೆ ಯಾವಾಗ ಗೊತ್ತಾಗುತ್ತೆ ಅಂದರೆ, ಹೆಣ್ಮಕ್ಳಿಗೆ ಮದುವೆ ಆಗಿ ತವ್ರ ಮನೆ ಬಿಟ್ಟು ಹೋದಾಗಲೇ ಅಮ್ಮನ ಬೆಲೆ ಏನು, ಅವ್ರು ನಮ್ಮನ್ನು ಯಾಕೆ ಬೈತಾಯಿದ್ರು, ಎಷ್ಟು ಕೇರ್ ಮಾಡ್ತಾಯಿದ್ರು, ನಾವು ಅವ್ರನ್ನ ಎಷ್ಟು ಕೇರ್ಲೆಸ್ ಮಾಡ್ತಾಯಿದ್ವು ಅಂತ ಅಲ್ಲಿಗೆ ಹೋದ್ಮೇಲೆ ಒಂದೊಂದು ಕ್ಷಣವೂ ನಾವು ನೆನೆಸ್ಕೊಂಡಾಗ ಅಳ್ತೀವಿ, ನಮ್ಮ ಅಮ್ಮನ ಬೆಲೆ ಏನು ಅಂತ. ಅದಕ್ಕೆ ಇದ್ದಾಗಲೇ ಅದನ್ನು ನಾವು ತಿಳ್ಕೊಬೇಕು. ಎಲ್ರಿಗೂ ಅಷ್ಟೇ, ಅವಾಗ ತಿಳ್ಕೊಳಕ್ಕಾಗಲ್ಲ, ಗೊತ್ತಾಗಲ್ಲ. ಅದು ಅತ್ತೆ ಮನೆಗೆ ಹೋದ್ಮೇಲೇ ಗೊತ್ತಾಗೋದು ಅಮ್ಮನ ಬೆಲೆ ಏನು ಅಂತ. ಎಲ್ರಿಗೂ ಆಲ್ಮೋಸ್ಟ್ ಹೆಣ್ಮಕ್ಳಿಗೆಲ್ಲ ಹಾಗೆ ಆಗಿರೋದು. ಆವಾಗ ಬೇಜಾರು ಮಾಡ್ಕೋತೀವಿ, ನಮ್ಮ ಅಮ್ಮಂಗೆ ಹಿಂಗೆ ಅನ್ನಬಾರ್ದಾಗಿತ್ತು, ನಾವು ಕೆಲಸ ಮಾಡಿಕೊಡ್ಬೇಕಾಗಿತ್ತು ಅಂತ. ಓಕೆ, ನಾನು ನಮ್ಮ ಅಕ್ಕನ ಮನೆಗೆ ಬಂದಿದ್ದೆ, ನಮ್ಮಮ್ಮನೂ ಅಲ್ಲೇ ಇದ್ದರು. ಅಲ್ಲಿ ಬಳೆ ತಗೊಳ್ಳೋಕ್ಕೆ ಅಂತ ಒಬ್ಬರು ಅಂಕಲ್ಲು ತೊಗೊಂಡು ಬಂದಿದ್ದರು ಬಳೆ ಮಾರೋಕ್ಕೆ ಅಂತ. ನಮ್ಮ ಅಕ್ಕ ಕರೆದು ಪಾಪ ಎಲ್ರಿಗೂ ಬಳೆ ತೊಡಿಸ್ತಾಯಿದ್ವಿ. ಎಲ್ಲ ಅಮ್ಮಂದ್ರಿಗೂ 12 ಜನ ಏನೋ ಬಳೆ ತೊಟ್ಕೊಂಡ್ವಿ, ನಮ್ಮ ಅಕ್ಕನ ಫ್ರೆಂಡ್ಸು ನಾವೆಲ್ಲ ಸೇರಿಕೊಂಡು. ಅದಂತೂ ತುಂಬಾ ಖುಷಿ ಆಯಿತು ನಮಗೆ. ಎಲ್ಲ ಒಂದೇ ಥರ ಬಳೆ, ಹಸಿರು ಬಳೆ ತೊಟ್ಕೊಂಡ್ವಿ. ಗಾಜಿನ ಬಳೆ ಅಂತೂ ತುಂಬ ಶ್ರೇಷ್ಠ. ಈ ಮೆಟಲ್ ಬಳೆ ಫಂಕ್ಷನ್ಗೆಲ್ಲ ಹಾಕ್ಕೊಂಡೋದ್ರೆ ಸಾಕು. ಡೈಲಿ ಯೂಸ್ಗಂತೂ ಯಾವಾಗಲೂ ಗಾಜಿನ ಬಳೆನೇ ಹಾಕ್ಕೋಬೇಕು. ಗಾಜಿನ ಬಳೆ ಲಕ್ಷ್ಮೀ ದೇವಿಯ ಸ್ವರೂಪ ಅಂತಲೇ ಹೇಳ್ತಾರೆ. ಮದುವೆ ಆದ ಹೆಣ್ಮಕ್ಳು ಕೈಲಂತೂ ಬಳೆಗಳು ಒಂದು ಎರಡಾದರೂ ಇರಲೇಬೇಕು. ಬರಿಗೈಲಿದ್ದರೆ ಅವ್ರಿಗೆ ಶ್ರೇಯಸ್ಸಲ್ಲ. ಇನ್ನು ಗಾಜಿನ ಬಳೆ ಹಾಕೋದ್ರಿಂದ ನಕಾರಾತ್ಮಕ ಶಕ್ತಿನ ಅದು ತೊರೆದು ಹಾಕುತ್ತೆ. ಗಾಜಿನ ಬಳೆ ದೇಹದ ಉಷ್ಣತೆಯನ್ನು ಕಡಿಮೆ ಮಾಡುತ್ತೆ. ಅದರಲ್ಲೂ ಹಸಿರು ಬಣ್ಣದ ಬಳೆಗಳಂತೂ ಸಮೃದ್ಧಿ ಹಾಗೂ ಅದೃಷ್ಟನ ತಂದುಕೊಡುತ್ತೆ ಅಂತಲೇ ಹೇಳ್ತಾರೆ. ನಾವು ಅದಕ್ಕೆ ಎಲ್ಲ ಅದು ಬೇರೆ ಕಲರ್ ನೋಡಿದ್ವಿ, ಅಷ್ಟು ಯಾವುದು ಇಷ್ಟ ಆಗಲಿಲ್ಲ. ನಾನು ಕಪ್ಪು ಕಲರ್ ಬಳೆ ಹಾಕ್ಕೊಂಡಿದ್ದೆ. ಅದನ್ನು ಇದು ಈ ಬಳೆ ಹಾಕಿಸ್ಕೊಂಡಾದ್ಮೇಲೆ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಬಿಚ್ಚಿಟ್ಟಿದ್ದೆ. ಅದಾದಮೇಲೆ ನಾನು ಹಾಕಿಸ್ಕೊಂಡೆ. ಆಮೇಲೆ ಇನ್ನು ನಮ್ಮ ಅಕ್ಕನ ಫ್ರೆಂಡ್ಸ್ ಎಲ್ಲ ಬರ್ತಾಯಿದ್ರು, ಅವರು ಹಾಕಿಸ್ಕೊಂಡ್ರು. ಅದಾದಮೇಲೆ ಮಕ್ಳುಗಳು ನಾವು ಹಾಕಿಸ್ಕೋತೀವಿ ಅಂತ ಅವರು ಹಾಕಿಸ್ಕೊಂಡ್ರು. ಈ ಥರ ಅಂದರೆ ನಾವು ಬ್ಯಾಂಗಲ್ ಸ್ಟೋರ್ಗೆ ಹೋಗ್ತೀವಿ, ಅಲ್ಲಿ ಬಳೆ ತಗೋತೀವಿ, ಹಾಕ್ಕೋತೀವಿ ಅಷ್ಟೇ. ಇದೆಲ್ಲ ಆಗಲೇ ನಮ್ಮ ಮದುವೆ ಟೈಮಲ್ಲೇನೋ ಈ ಥರ ಎಲ್ಲ ಕೈ ಕೊಟ್ಟು ಬಳೆ ಹಾಕಿಸ್ಕೊಂಡಿರೋದು. ಇವತ್ತೊಂಥರ ಅದೇ ಹೇಳ್ತಿದ್ದೀನಲ್ಲ, ತುಂಬಾ ಖುಷಿ ಆಯಿತು. ಹಿಂಗೆ ಹಳೇದೆಲ್ಲ ನೆನಪಾಯಿತು. ಇವಾಗೆಲ್ಲ ಇದು ತುಂಬಾ ಕಡಿಮೆ ನೋಡೋದು, ಏನೇನು ಮದುವೆ ಮನೇಲಿ ಅಷ್ಟೇ ಈ ಥರ ಹಾಕಿಸ್ಕೊಳ್ಳೋಕ್ಕಾಗೋದು. ಅವಾಗೆಲ್ಲ ಒಂದು ಹಬ್ಬ ಆದರೆ ತಿಂಗಳ ತಿಂಗಳ ಹಬ್ಬ ಹಬ್ದಲ್ಲೂ ಹಿಂಗೆ ಮನೆ ಹತ್ರ ತಗೊಬರೋರು, ಅವಾಗ ಹಾಕಿಸ್ಕೊತಾ ಇದ್ವಿ. ಇವಾಗ ನಾವೇ ಹೋಗ್ತೀವಿ, ತಗೊಬರ್ತೀವಿ, ಹಾಕ್ಕೋತೀವಿ ಅಷ್ಟೇ. ಅದಕ್ಕೆ ಈ ಸಲ ತುಂಬಾ ಖುಷಿ ಆಯಿತು. ಹಾಗೆ ನಮ್ಮ ಅಮ್ಮನ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಂಗೆ ಆಯಿತು. ಎಲ್ಲರೂ ಹಾಕಿಸ್ಕೊತಾ ಇದ್ದಾರೆ. ನಾನು ಸ್ವಲ್ಪ ಚಿಕ್ಕ ಸೈಜೇ ಹಾಕಿಸ್ಕೊಂಡೆ. ಅದು ದೊಡ್ಡ ಸೈಜ್ ಆದರೆ ಒಂಥರ ಒಡೆದೋದಂಗೆ ಅನಿಸುತ್ತೆ, ಒಂಥರ ಅನಿಸುತ್ತೆ ನನಗೆ. ಬೇರೆ ಫಂಕ್ಷನ್ ಇದ್ದಾಗ ಬೇಕಿದ್ದರೆ ಅದನ್ನು ಸೋಪ್ ಹಾಕ್ಕೊಂಡು ತೆಗೆದ್ರೆ ಮತ್ತೆ ಫಂಕ್ಷನ್ ಮುಗಿಸ್ಕೊಂಡು ಬಂದು ಅದನ್ನೇ ಹಾಕ್ಕೊಳ್ಳೋಣ, ಡೈಲಿ ಯೂಸ್ಗೆ ಹಾಕ್ಕೊಳ್ಳೋಣ, ತೆಗಿಬಾರ್ದು ಅಂತಲೇ ಹಾಕಿಸ್ಕೊಂಡಿದ್ದೀನಿ. ಅವರೆಲ್ಲ ಸ್ವಲ್ಪ ಲೂಸ್ ಲೂಸ್ ಆಗಿರೋದು ಹಾಕಿಸ್ಕೊಂಡ್ರು ಬಿಚ್ಚೋಕ್ಕೆ ಅಂತ. ನಾನು ಇಲ್ಲ ಸ್ವಲ್ಪ ಚಿಕ್ಕದೇ ಹಾಕಿಸ್ಕೊಂಡಿದ್ದೀನಿ. ಇನ್ನು ಕೆಂಪು ಬಣ್ಣದ ಬಳೆಗಳು ಅಂದರೆ ಶಕ್ತಿ ಸಂಕೇತ ಅಂತ ಹೇಳ್ತಾರೆ. ಹಳದಿ ಬಣ್ಣದ ಬಳೆಗಳು ಸಂತೋಷ ಮತ್ತು ಆತ್ಮವಿಶ್ವಾಸ ಅನ್ನು ಮೂಡಿಸುತ್ತೆ. ಇನ್ನು ಕೇಸರಿ ಬಣ್ಣದ ಬಳೆಗಳು ಯಶಸ್ಸಿಗಾಗಿ ಅದನ್ನು ಹಾಕ್ಕೋತಾರೆ. ಕಪ್ಪು ಬಣ್ಣದ ಬಳೆಗಳನ್ನ ಯಾಕೆ ಹಾಕ್ಕೋತಾರೆ ಅಂದರೆ ಮಕ್ಕಳಿಗೆ ದೃಷ್ಟಿ ಆಗದೆ ಇರಲಿ, ಯಾವುದು ದೃಷ್ಟಿ ತಾಕದೇ ಇರಲಿ ಅಂತ ಹಾಕ್ಕೋತಾರೆ. ಇನ್ನು ಬೆಳ್ಳಿ ಬಳೆಗಳು ಹಾಕ್ಕೊಂಡ್ರೂ ಅಷ್ಟೇ ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಹೆಣ್ಮಕ್ಳು ಗಾಜಿನ ಬಳೆಗಳು ತುಂಬಾ ಮುಖ್ಯ, ಹಾಕ್ಕೋಬೇಕು. ಬರಿಗೈಲಂತೂ ಇರಲೇಬಾರ್ದು. ನಮ್ಮನ್ನು ನೋಡಿ ಮಕ್ಕಳುಗಳು ನಮಗೂ ಬೇಕು ಅಂತ ಅವರು ಲಾಸ್ಟಿಗೆ ಹಾಕಿಸ್ಕೊಂಡ್ರು. ಸ್ಕೂಲು ಇನ್ನೇನು ಓಪನ್ ಆಗುತ್ತೆ, ಆವಾಗ ಬಿಚ್ಚಿಡ್ತೀವಿ, ಇವಾಗ ಬೇಕೇ ಬೇಕು ಅಂತ ಹಾಕಿಸ್ಕೊಂಡ್ರು. ಇರಲಿ ಅಂದ್ಬಿಟ್ಟು ಹಾಕ್ಸಿದ್ವಿ ಅವರಿಗೂ. ಲಾಸ್ಟಲ್ಲಿ ಎಲ್ಲರೂ ಈ ಥರ ಒಂದು ವೀಡಿಯೋ ಮಾಡಿಕೊಂಡು ಫೋಟೋ ತೆಕ್ಕೊಂಡ್ವಿ. ನೆನಪಲ್ಲಿ ಇರುತ್ತೆ, ಎಷ್ಟು ವರ್ಷ ಬಿಟ್ಟು ನೋಡಿದ್ರೂ ಇರುತ್ತೆ ಅಂತ. ತುಂಬಾ ಎಲ್ರಿಗೂ ಖುಷಿ ಆಯಿತು. ಎಲ್ಲ ತಾಯಂದಿರಿಗೂ ತಾಯಂದಿರ ದಿನಾಚರಣೆಯ ಶುಭಾಶಯಗಳು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಧನ್ಯವಾದಗಳು.